ಎಂಟು ಲಕ್ಷ ರೂಪಾಯಿ ಖರ್ಚು ಬರ್ತೈತ್ರಿ ಮೇಡಮ್ ಅವ್ರ.
ತೋರಿಸಿದ್ರು ತೋರಿಸಿದ್ರು ನಿಮ್ಮವರು. ಅವ್ರು ಬಂದು ನಿಂತ್ಕೋಬೇಕಲ್ಲ.
ಬ್ರಿಟಿಷರ ಕಾಲದಿಂದ ನಾವು ಹಾಯಕತ್ತೀವ್ರಿ ಅಲ್ಲಿ.
ಈಗ ನಂದಿದು ರೋಡು, ನಾನೀಗ ಟಾರ್ ಹಾಕ್ಸಿದೀನಿ, ಕೋಟ್ ಇಪ್ಪತ್ತನೇ ಇಸ್ವಿಲಿ ಹಾಕಿದ್ದಾರೆ, ನಾನು ನೋಡಿದ್ದೀನಿ, ಎರಡ್ ಸಾವಿರದ ಇಪ್ಪತ್ತರಲ್ಲಿ ಆಗಿದೆ.
ಈ- ಈಗ ಈಗ ಅಲ್ರಿ ಮೇಡಮ್ ಅವ್ರ. ಹ್ಞೂ,
ಅವ್ರು ಬಂದು ಓನರ್ ನಿಂತ್ಕೋಬೇಕಾಗಿತ್ತಲ್ವಾ?
ಯಾವ ಓನರ್ ಮೇಡಮ್?
ಕೋಟಿ ಕೊಟ್ಟಿರೋರು,
ಹ್ಞೂ,
ಅವ್ರು ಹೇಳ್ತಾರ ಮೇಡಮ್,
ಒಂದ್ ಕೋಟಿ.
ಆ ಕಾಗದ ತೊಗೊಂಬರ್ರಿ, ಈ ಕಾಗದ ತೊಗೊಂಬರ್ರಿ ಅಂತ ಹೇಳಿದ್ರಿ.
ಈ ಭೂ ಲ್ಯಾಂಡ್ ಅಕ್ವಿಸಿಷನ್ ಆಗಿಲ್ಲ, ನಾವು ಬರಂಗಿಲ್ಲ ಅಂತ ಹೇಳ್ತಾರೆ.
ಆದ್ರೂ ಎಲ್ಲಾರು ತೊಗೊಂಬಂದ್ರು.
ಮತ್ತೆ ಹೆಂಗೆ ಈಗ ನನ್ಗೆ ಕೇಳಿದ್ರಲ್ಲ ಪ್ರಶ್ನೆನ,
ಅಧಿಕಾರಿಗಳು ಅದನ್ನ ಹಚ್ಕೊಳಕ್ ತಯಾರಿಲ್ರಿ.
ಹಾ.
ಲ್ಯಾಂಡ್ ಅಕ್ವಿಷನ್ ಆಗಿಲ್ಲ ಹೆಂಗ್ ಟಾರ್ ಹಾಕಿದ್ರಿ ಅಂತ. ಆ ಥರ ಪ್ರಶ್ನೆ ಕೇಳಿದ್ರೆ ಹಿಂದಕ್ಕೆ ಹೋದ್ರೆ ಉತ್ತರ ಸಿಗೋದಿಲ್ಲ. ಈಗ ಸರಿ ಮಾಡೋ ಕಡೆ ಗಮನ ವಹಿಸಿ ಸರಿ ಮಾಡಂಗೆ ನಾವು ಮಾಡಿ ಅಂತಾನೆ ಹೇಳ್ತಾ ಇದ್ದೀವಿ.
ಈ ಈಗ ಸರಿನ ಮಾಡ್ರಿ ನಮಗ್ ಮೇಡಮ್. ನಾವ್ ಹಿಂದಂದು ಮುಂದಂದು ಏನ್ ಬ್ಯಾಡ ನಮಗ, ಸರಿ ಮಾಡಿ ದಾರಿ ಮಾಡ್ಕೊಡ್ರಿ ನಮಗ.
ಈಗ ನಮಗ್ ಹಾದಿ ಅಂತೂ ಬೇಕ್ರಿ, ಅದ ಬೇಕ್ರಿ ಹಾದ್ ನಮಗ.
ದಾರಿ ಮಾಡ್ಕೊಡ್ರಿ, ನಮಗ್ ಬೇಕಾಗಿದ್ದ ದಾರಿ ದಾರಿ ಮಾಡ್ಕೊಡ್ರಿ ನಮಗ.
ಮಾಡ್ತೀನಿ ಅಂತ ಹೇಳ್ತಿದ್ದೀನಲ್ಲಮ್ಮ, ನಾ ಹೇಳ್ತಿದ್ದೀನಲ್ಲ ಮಾಡಿ ಅಂತ.
ದಾರಿ ಮಾಡಿಕೊಡ್ರಿ.
ನಮಗ್ ದಾರಿ ಅಂತೂ ಅದ ಬೇಕ್ರಿ, ಅದನ್ ಬಿಟ್ರೆ ಎಲ್ಲಿ ದಾರಿನ ಇಲ್ರಿ ಈಗ ನಮಗ.
ಎಲ್ಲರಿಗೂ ತೊಂದರೆ ಆಗೋದು, ಊರಿಗೆ ತೊಂದರೆ ಆಗಿ ಒಬ್ರಿಗೆ ಸರಿ ಮಾಡಿ ಅಂತ ಹೇಳೋದಿಲ್ಲ.
ಹ್ಞೂನ್ರಿ.
ಊರಿಗೆ ಏನ್ ಸರಿ ಆಗುತ್ತೆ ಅವ್ರಿಗೆ ಸರಿ ಆಗುತ್ತೆ.
ನೋಡ್ರಿ, ಇಷ್ಟು ಮ ಇಷ್ಟು ಜನ ಎಲ್ಲಾ ನಿಂತಾರ, ಎಲ್ಲಾರು ದಾರಿ ಬೇಕ್ರಿ ಮೇಡಮ್, ಒಬ್ಬರಿಗೆ ಇಬ್ಬರಿಗೆ ಅಲ್ರಿ ಇದು.
ಅದ ಹದಿಗೆ ಹಾಯ್ಬೇಕ್ರಿ.
ಹೇಳಿದ್ರಮ್ಮ,
ಹಾ.
ಹೇಳ್ಯಾರಲ್ರಿ, ಹೇಳಿದ್ರಲ್ಲ, ಈಗ ಏನ್ ಹೇಳಿದ್ರು ಮೇಡಮ್ ಅವ್ರು?
ಬಂದ್ ಹೇಳಿದ್ರು ನಾನೂರು ಚಿಲ್ಲರೆ ಎಕರೆ ಜಮೀನಿದೆ, ಇಷ್ಟು ಜನಕ್ಕೆ ಇದಾಗತ್ತೆ, ಒಬ್ರ ಜಮೀನಿಂದ ಇದು ಹಂಗ ಆಗ್ತಿದೆ ಅಂತ.
ಹ್ಮ್. ಹ್ಞೂನ್ರಿ.
ನಮ್ಮನೆಗ್ ದಾರಿ ತೊಂದ್ರೆ ಆದ್ರೂ ಅದೇ ತೊಂದ್ರೆ, ನಿಮ್ಗೂ ಆದ್ರೂ ಅದೇ ತೊಂದ್ರೆ ಆಗ್ತಿದೆ.
ಹಾ, ಅಷ್ಟು ತಿಳ್ಕೊಂಡ್ರಲ್ಲ ಸಾಕ್ ಮೇಡಮ್, ಕೈ ಮುಗಿದು ಹೇಳ್ತೀನಿ ನಿಮಗ್.
ಅದನ್ನ ನಾನು ಹೇಳಿದ್ದೀನಿ, ಅವ್ರ ಎದುರುಗಡೆನೆ ನಾನು ಹೇಳಿದ್ದೀನಿ ಅದನ್ನ. ಎಸ್ ಪಿ ಅವ್ರಿಗೂ ಅವ್ರ ಎದುರುಗಡೆ ಫೋನ್ ಮಾಡಿ ಹೇಳಿದ್ದೀನಿ. ಈಗ ನಮ್ಮ ತಹಶೀಲ್ದಾರ್ ಹೇಳಿದಾಗ ಅವ್ರು ಬಂದಾಗ ಅವ್ರು ಹೇಳಲಿಲ್ಲ, ನಮ್ಮ ತಹಶೀಲ್ದಾರ್ ಹೇಳಿದ್ರು, ಇಲ್ಲ ಮೇಡಮ್ ಎನ್ಕ್ವೈರಿಗೆ ಹಾಕೊಂಡಿದ್ದೀನಿ, ನಾಳೆ ಫೈನಲ್ ಡೇಟ್ ಐತೆ ಅಂತ. ನಾನು ಅವ್ರಿಗೆ ಹೇಳಿದ್ದೀನಿ, ನೀನು ಜನರಿಗೆ ಅನುಕೂಲ ಆಗಂಗೆ ಮಾತ್ರ ಮಾಡು, ಮಾಡ್ಬಿಟ್ಟು ರೆಕಾರ್ಡ್ ಮೇಲೆ ತಗೋಬಾ ಅಂತ. ಇಷ್ಟು ಮಾಡಿದ ಕೇಳಿದ್ದೀನಿ, ಇಷ್ಟು ಮಾಡ್ತೀವಿ
ಆಯ್ತು, ನಾಳೆಗೆ ನಾಳೆಗೆ ಓಪನ್ ಮಾಡಿ ಕೊಟ್ಬಿಡ್ರಿ.
ಅಷ್ಟ್ ಮಾಡ್ರಿ.
ನೋಡಪ್ಪ. ಓಪನ್ನು ಕ್ಲೋಸು ಆಮೇಲೆ ಮಾಡೋಣ, ಫಸ್ಟು ದಾರಿನ ರೆಕಾರ್ಡ್ ಮಾಡ್ಕೊಳ್ಳಿ.
ಹಾ, ಅದನ್ನ ಮಾಡ್ರಿ, ಮಾಡ್ರಿ.
ದಾರಿ ರೆಕಾರ್ಡ್ ಮೇಲೆ ಬರಬೇಕು, ಟಾರ್ ಹಾಕಿದ್ರೆ ಬರಲ್ಲ ಅದು.
ದಾರಿ ಹಾಡ್ತೀವಿ ನೋಡ್ರಿ ಮೇಡಮ್.
ಹಾ ಆಯ್ತಪ್ಪ, ನೀವು ನೋಡಿ ಒಂದ್ ನಿಮಿಷ ಯಜಮಾನ್ರೆ, ನಿಮ್ಮ ಹೆಸರು ಈಗ ನೀವು ಮಾತಾಡಕ್ ನಾನ್ ಮಾತಾಡಕ್ ಬರಲ್ಲ ಯಜಮಾನ್ರೆ.
ಡಾಂಬರ್ ಮಾಡಿಸ್ಕೊಡ್ಬೇಕ್ರಿ, ನಮ್ ರೊಕ್ಕ ಯಾಕೆ ತಗೋಬೇಕ್ರಿ ಅವ್ರ?
ಜೆ ಬಿ ಸಿ ದಿಂದ ಡಾಂಬರೀಕರಣ ಆಗೈತ್ರಿ ಅದ.
ಈಗ ನೋಡಮ್ಮ, ನಿನ್ನೆಗೆ ಹೋಗಕ್ ಆಗೋದಿಲ್ಲ, ನಾಳೆಗೆ ಹೋಗ್ಬೋದು.
ಅದ್ರ ನಾಳೆ ಸುದ್ದಿನಾರ ಈಗ.
ನಿನ್ನೆದ್ ಹೋಗ್ಬೇಕು. ಮೂರು ವರ್ಷದ ಡಾಂಬರ್ ಆಗಿದೆ ಅಂದ್ರೆ ಮೂರು ವರ್ಷದ ಟೈಮ್ ಆಗುತ್ತೆ. ಎತಕ್ ಮಾಡ್ಸಿದ್ರು, ಏನ್ ಮಾಡ್ಸಿದ್ರು ಕೇಳಬೇಕು ಅಂತಂದ್ರೆ ಟೈಮ್ ಆಗುತ್ತೆ.
ಮತ್ ಈಗ ಹತ್ತು ದಿನದ ಹೊತ್ತ ಆತ್ರ ನಮಗ್ ಹಾಯಕ್ ಆದಿಲ್ಲ, ಎಲ್ಲಿ ಹಾಯ್ಬೇಕ್ರಿ ನಾವ್?
ನಾನು ಅದಕ್ಕೆ ಹೇಳ್ತಾ ಇರೋದು, ಅದಕ್ಕೆ ಹೇಳ್ತಾ ಇರೋದು ನಾಳೆ ಅವ್ರು ಡೇಟ್ ಇಟ್ಕೊಂಡವ್ರಂತೆ ತಹಶೀಲ್ದಾರು ಅವ್ರು ಡಿಸಿಷನ್ ಕೊಡ್ತಾರೆ.
ಅಲ್ಲ, ಮತ್ತೆ ಹೇಳ್ಯಾರ ಪೂರ್ತಿ.
ನಾನು ಹೇಳಿದ್ದೀನಿ ಜನರ ಪರವಾಗಿ ಡಿಸಿಷನ್ ಕೊಡು ಅಂತ.
ಆಟೋ ಎಲ್ಲಿ ಹೋಗಿದ್ರಿ ನಾವು?
ಹಾ? ನನ್ನ ಕೆಲಸದಲ್ಲಿ ನಾವೇನ್ ಮಾಡ್ಬೋದು ಅದನ್ನ ನಾನು ಮಾಡ್ತಿದ್ದೀನಿ. ಎಸ್ ಪಿ ಅವ್ರಿಗೂ ಡೈರೆಕ್ಷನ್ ಕೊಟ್ಟಿದ್ದೀನಿ. ಆ ಥರದ್ದು ಏನಾದ್ರು ತೊಂದರೆ ಆದ್ರೆ, ಜನರಿಗೆ ತಾಪತ್ರಯ ಆತ ಅಂದ್ರೆ ನೀವು ಇಂಟರ್ವೆನ್ ಆಗಿ ಕೆಲಸ ಮಾಡಿ ಅಂತ. ಅವರು ಆ ಕೆಲಸ ಮಾಡ್ತಿದ್ದಾರೆ, ನಮ್ಮ ತಹಶೀಲ್ದಾರು ಮಾಡ್ತಾ ಇದ್ದಾರೆ. ಈಗ ಅವಕಾಶ ಕೊಡ್ದೇನೆ ಮಾಡೋಕ್ಕಾಗಂಗಿಲ್ಲ. ಎರಡು ಡೇಟ್ ಆಗಿದೆ, ಎರಡು ಸರ್ತಿ ಎನ್ಕ್ವೈರಿ ಮಾಡಿದಾರಂತೆ. ನಾಳೆ ಇನ್ನೊಂದು ಡೇಟ್ ಇದೆ ಮೇಡಮ್, ನಾನು ನಾಳೆ ಆರ್ಡ್ರ್ ಮಾಡ್ತೀನಿ ಅಂತಾರೆ. ಇಷ್ಟು ದಿನ ಏನಾಗಿದೆ ಗೊತ್ತಿಲ್ಲ, ಅವ್ರು ನಾಳೆ ಆರ್ಡ್ರ್ ಮಾಡಿದ್ರೆ ಮಾತ್ರ ಅದನ್ನು ನಾನು ರೆಕಾರ್ಡ್ಗೆ ಮಾಡು ಅಂತ ಹೇಳಿದ್ದೀನಿ. ಸುಮ್ಮನೆ ನೀವು ಡಾಂಬರ್ ಹಾಕಿರೋದು ಏನಾದ್ರೊಳಗೆ ಬಂದಿಲ್ಲ, ರೆಕಾರ್ಡ್ ಮೇಲೆ ಬಂದರೆ ಅದಕ್ಕೆ ಮಾನ್ಯತೆ ಇರೋದು.
ಜೆ ಬಿ ಸಿ ಐತ್ರಿ ಮೇಡಮ್ ಅವ್ರ,
ತಡೀರಿ
ರೆಕಾರ್ಡ್ ಮೇಲೆ ಬರಂಗ್
ಮೇಡಮ್ ಅವ್ರ.
ಯಜಮಾನ್ರೆ, ಒಂದ್ ನಿಮಿಷ.
ಮಾಡು ಅಂತ ನಾನು ಹೇಳಿದ್ದೀನಿ.
ಮಾತಾಡ್ಲಿ ಗಪ್ರಿ ಅವ್ರು. ಹಾ, ಹೇಳ್ರಿ.
ಹೇಳಿ ನೀವೀಗ.
ಯಾವ್ದ ದುಷ್ಟ ಇದರಿಂದ ಮಾಡಕ್ ಹೋಗಲ್ರಿ ನಾವ್ ಮೇಡಮ್ ಅರ. ನ್ಯಾಯದಿಂದನ ಹೊಕ್ಕಿವಿ ನಾವು. ನಮಗ್ ನ್ಯಾಯ ನೀವು ಕೊಡಿಸ್ಬೇಕ್ರಿ, ನಿಮಗ್ ಕಾಲ್ ಬೀಳ್ತೇನ್ರಿ ನಾ. ಹಾ, ನ್ಯಾಯ ಮಾಡ್ಸೋ, ನ್ಯಾಯ ಕೊಡ್ಸು.
ಎಸ್ ಪಿ ಅವರು
ಬೇಕಾ ನಮ್ಮ ಊರಿಗೆ ಬಂದು ಎಲ್ಲಾರ್ನು ಕೇಳ್ರಿ ಮೇಡಮ್ ನೀವು. ನಾವ್ ಏನ್ರ ತಪ್ಪ ಮಾಡಿದ್ವಿ ಅಂದ್ರ ತಪ್ಪ ಮಾಡಿದ್ವಿ ಅಂದ್ರ ಶಿಕ್ಷೆ ಕೊಡ್ರಿ ನಮಗ. ನಾವ್ ತಪ್ಪ ಮಾಡೇ ಇರುವಾರಿ ಶಿಕ್ಷೆ ಕೊಡ್ಬೇಡ್ರಿ. ನಮಗ್ ದಾರಿ ಬೇಕಂದ್ರ ಬೇಕ್ರಿ.
ಮಾಡ್ಸಮ್ಮ. ಈಗ ಈ ಕಂಪ್ಲೇಂಟ್ ಕೊಟ್ಟಿರಿ, ಎಫ್ I R ಆಗಿದೆ, ಎನ್ಕ್ವೈರಿ ಮಾಡ್ತಾರೆ ಪೊಲೀಸ್ ಡಿಪಾರ್ಟ್ಮೆಂಟ್ ಅವರು. ನಮ್ಮ ತಹಶೀಲ್ದಾರನು ಎನ್ಕ್ವೈರಿ ಮಾಡ್ತಿದ್ದಾರೆ. ಎರಡು ಡೇಟ್ ಆಗಿದೆ, ನಿಮಗೆ ಗೊತ್ತಿದೆಯೋ ಇಲ್ಲೋ ಗೊತ್ತಿಲ್ಲ. ನಾಳೆನೂ ಒಂದು ಡೇಟ್ ಇಟ್ಕೊಂಡವರು. ಒಂದು ದಾರಿ ಅಂದಮೇಲೆ ನಕಾಶೆ ದಾರಿ ಅಂದರೆ ನಾವು ರೆವಿನ್ಯೂ ಡಿಪಾರ್ಟ್ಮೆಂಟ್ ಅವರು ಮುಲಾಜಿಲ್ದಂಗೆ ಮಾಡ್ಬೋದು. ನಕಾಶೆ ಕಂಡು ದಾರಿ ಇಲ್ಲದಕ್ಕೂ ಅವ್ರು
ಈಗ ನಕಾಶೆ ಇಲ್ಲದ ದಾರಿ ಐತ್ರಿ, ಅದಕ್ಕೂ ಒಪ್ಕೋತೀನ್ರಿ ಮೇಡಮ್.
ವೇಟ್, ನಾನು ಹೇಳೋದು ಕೇಳ್ಕೊಂಡು ಮಾತಾಡಿದ್ದೀರಿ.
ಹಾ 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 ಹೇಳ್ ಹೇಳ್
ಅವರು ಎನ್ಕ್ವೈರಿಗೆ ಅವ್ರಿಗೂ ಕರ್ದಾರೆ, ನಿಮಗೂ ಕರ್ದಾರೆ, ನಿಮ್ಮ ಗ್ರಾಮಸ್ಥರಿಗೂ. ನಾಳೆ ಡೇಟ್ ಇದೆಯಂತೆ. ನೀವು ನಿಮ್ಮವ್ರು ಯಾರೋ ಬಂದಿದ್ರು ನಾಳೆ.
ಡಾಂಬರ್ ಯಾಕೆ ಮಾಡ್ತೀರಿ ಅದನ್ನ?
ನಿಂದಿರ್ತೇನೆ ನಾನು. ಆಪರೇಷನ್ ಆಗೈತಲ್ರಿ ಅವ್ರು. ನೋಡ್ರಿ, ಹತ್ತು ದಿನ ಆತ್ರಿ ದಾರಿ ಬಂದಾಗೆ. ದನಕ್ಕ ಕರಕ ಮೇವ್ ತರಾಕ ಆಗೋಲ್ರಿ. ದನ ಕರ ಸರಿಯಾಗಿ ಹೊಟ್ಟಿ ಉಪವಾಸ ಆಗಾಕತ್ತಾವ್ರಿ. ಸುತ್ತಾದ ಸುತ್ತಾದ ಎಟ್ಟಂತ ತರುದ್ರಿ. ಇದ್ ದಾರಿ ಎಷ್ಟೋ ವರ್ಷದಿಂದ ತಲತಾಲಾಂತರದಿಂದ ದಾರಿ ಐತ್ರಿ ಅದ. ಈಗ ದಾರಿ ಬಂದ್ ಮಾಡ್ರಿ. ಈಗ ಹೊಲ ತಗೊಂಡಾರಿ ಅದನ್ನ ಅವ್ರು. ಅವ್ರ ಹೊಲ ಮೊದಲ್ ಮಾರ್ದಾರು, ದಾರಿ ಬಿಟ್ಟು ಹೊಲ ಮಾರ್ಯಾರಂತ್ರಿ ಅವ್ರು ಅಂತಪುರದಾರ. ಆ ಅದನ್ನ ಇಟ್ಕೊಂಡ್ ದಾರಿ ಬಿಡ್ಬೇಕಲ್ರಿ. ದಾರಿ ಬಿಟ್ಟಾರಲ್ಲ. ಹಾ, ದಾರಿ ಬಿಟ್ಟಾರ ಇಲ್ರಿ. ಮತ್ತ ಆ ದಾರಿ ಬದಲ ಡಾಂಬರ್ ಹಾಕ್ಸಿವ್ರಿ. ಡಾಂಬರ್ ಹಾಕ್ಸಾಕು ರೊಕ್ಕ ಕೊಟ್ಟಿವ್ರಿ. ಅದಕ್ಕೂ ಮತ್ತ ಎಲ್ ಈ ಡಾಂಬರ್ ಹಾಕ್ಯಾರಿ ಇಲ್ಲಿ ಹೊಲಕ್ ಡಾಂಬರ್ ಐತಿ ಇಲ್ಲಿ ಮೇಡಮ್.
ನಿಮ್ ದುಡ್ಡೆಲ್ಲ ಡಾಂಬರ್ ಹಾಕ್ಸಿದ್ರು
ಡಾಂಬರ್ ರೋಡ್ ಹಾಕಿ ಕಿತ್ತೋಗ್ದಾರಿ ಈಗ.
ನಮಗೆ ಗೊತ್ತಿಲ್ಲಮ್ಮ ಏನು.
ನೋಡ್ರಿ, ಡಾಂಬರ್ ಹಾಕಿದ್ರಿ. ಡಾಂಬರ್ ಹಾಕಾಕುನು ರೊಕ್ಕ ಕೊಟ್ಟಿವ್ರಿ. ಮತ್ತೆ ಎಲ್ಲಾರು ಕೂಡಿಸಿ.
ಊರಿಂದ
ಹಾ, ಈ ಊರ್ ಎಲ್ಲಾರು ಸೇರಿ ಅದರಿ. ಒಬ್ಬರದ ಜಾತಿ ಬದಲು ಏನು ಇಲ್ರಿ ಇದ್ರಾಗ. ಎಲ್ಲಾ ಜಾತಿ ಮಂದಿ ಐತ್ರಿ ಇದ್ರ.
ಯಾವಾಗ ಹಾಕ್ಸಿದ್ರಿ ಡಾಂಬರ್?
ಬೇಕೇ ಬೇಕು, ಬೇಕೇ ಬೇಕು. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ?
ದಾರಿ ಇತ್ತು, ಅದನ್ನೆಲ್ಲ ಹಾಡ್ ಹೋದಾರು, ಎಲ್ಲ ಹಾಳು ಮಾಡ್ಯಾರು. ಹಾಳು ಮಾಡಿ ಅಲ್ಲಿ ತ- ತಾಲೂಕು ಲೆವೆಲ್ ಆಫೀಸರ್ಗಳು ಪ್ರತಿಯೊಬ್ಬ ಪ್ರತ್ಯೇಕ ಹೋದ್ವಿ, ಯಾರೂ ದಾದ ಮಾಡಲಿಲ್ಲ. ಅದಕ್ಕೆ ಇವತ್ತು ಡಿ ಸಿ ಅವ್ರ ಮಟ್ಟಕ್ಕೆ ಬಂದೀವಿ. ಡಿ ಸಿ ಅವರು ನಮ್ಗೆ ನಾಳೆಗೆ ಎಷ್ಟೊತ್ತಿದ್ದು ನಿಮ್ಗೆ ದಾರಿ ಕುಲ್ಲ ಮಾಡಿ ಕೊಡ್ತಾರೆ ಅಂತೇಳಿ ಮಾತು ಕೊಟ್ಟಾರ. ಅದನ್ನು ಕುಲ್ಲ ಮಾಡಿಕೊಡ್ಲಿಲ್ಲ ಅಂದ್ರೆ ಮತ್ತೆ ನಾವು ಒಂದಿನ ಬಿಟ್ಟು, ನಾಳೆ ಕುಲ್ಲ ಇಲ್ಲ ಅಂದ್ರೆ ಮತ್ತೆ ನಾವು ಒಂದಿನ ಬಿಟ್ಟು ಇಲ್ಲೇ ಡಿ ಸಿ ಅವ್ರ ಮೇಡಮ್ ಅವ್ರ ತಕ್ಕ ಬರ್ತೀವಿ. ಬಂದು ನಾವು ಮತ್ತೂ ಇದನ್ನು ಮಾಡ್ತೀವಿ, ಕೇ ಸ್ಟ್ರೈಕ್ ಮಾಡ್ತೀವಿ. ಅವರು ಈ ಸಲ ಹಂಗೆ ಬಂದೀವಿ. ಮುಂದಿನ ಸಲ ನಾವು ಅಡುಗೆ ಮಾಡಕ್ಕೆ ಸಾಮಾನು ತೊಗೊಂಬಂದು ಇಲ್ಲೇ ಅಡುಗೆ ಮಾಡ್ಕೊಂಡು ಇಲ್ಲೇ ತಿಂದು ಇಲ್ಲೇ ಇರ್ತೀವಿ. ಯಾಕಂದ್ರೆ ನಮ್ಮ ಹೊಲಕ್ಕೆ ಹೋಗಿ ದಾರಿನೇ ಇಲ್ಲ ಅಂದ್ರೆ ನಾವಾರು ಏನು ಮಾಡಕ್ಕೆ ಬರ್ತೀವಿ? ಏನು ಮಾಡಕ್ಕೆ ಬರಂಗಿಲ್ಲ. ದಯವಿಟ್ಟು ಆ ರಸ್ತೆ ಜಿ ಎಲ್ ಬಿ ಸಿ ಒಳಗೆ ಒಂದು ಕೋಟಿ ಎಂಟು ಲಕ್ಷ ರೂಪಾಯಿ ಖರ್ಚು ಮಾಡಿ ಜಿ ಎಲ್ ಬಿ ಸಿ ಒಳಗೆ ಅದನ್ನು ದಾರಿ ಮಾಡ್ಯಾರ. ಅದನ್ನೇನು ವಿಚಾರ ಮಾಡ್ಲಾರ್ದು ಹಾಟಿ ಹೋದಾರ. ಮುಂದೆ ಅವರಿಗೆ ಅದನ್ನ ರಸ್ತಾ ಹತ್ತಿದ್ದನ್ನು ಅಗಲು ಮಾಡಕ್ಕೆ ಮೂರು ಲಕ್ಷ ಅರವತ್ತು ಸಾವಿರ ರೂಪಾಯಿ ರೊಕ್ಕ ಕೊಟ್ಟಿವಿ ಅವ್ರ ಫ್ಯಾಮಿಲಿ ಅವರಿಗೆ. ಮೂರು ಲಕ್ಷ ಅರವತ್ತು ಸಾವಿರ ರೂಪಾಯಿ ಕೊಟ್ಟರು. ಅಗಲಿದ್ದದ್ದು ಮೊದಲು ಅಗಲೀಕರಣ ಮಾಡಿದ್ದೂ ಇಲ್ಲ, ಇದ್ದದ್ದು ಇಲ್ಲ, ಎಲ್ಲ ಹಡ್ಡಿ ಹೋಗೋದ, ಎಲ್ಲ ಹಾಳು ಮಾಡಿ ನಮಗೆ ಹೋಗಕ್ಕೆ ಬರ್ಲಾರ್ದಂಗೆ ಮಾಡ್ಯಾರು. ದಯವಿಟ್ಟು ನಮಗೆ ನ್ಯಾಯ ಕೊಡ್ತಾರೆ ಅಂತೇಳಿ ತಮ್ಮಲ್ಲಿ ವಿನಂತಿ ಮಾಡ್ಕೋತೀವಿ.
ಹೆಸರು ಹೇಳ್ರಿ.
ನನ್ನ ಹೆಸರು ಮಲ್ಲಪ್ಪ ಲಚ್ಚಪ್ಪ ಡುಗಿ ಅಂತ. ರೈತರ ಹೋರಾಟಕ್ಕೆ, ರೈತರ ಹೋರಾಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು.